ಇಲ್ಲ ಬೇ ಮತ್ತೊಂದು ಹೇಳ್ತೀವಿ ಅಂತಂದು ಆ ಥರ ಎಷ್ಟು ಇಷ್ಟೊಂದು ಪ್ರಚಲಿತವಾಗಿರಲಿಲ್ಲ ಅದೆಲ್ಲನೂ.
ಹೌದು.
ಆವಾಗ ತುಂಬ ಮೌಢ್ಯತನ ಇತ್ತು ಜನಗಳಲ್ಲಿ. ಹಾಗಾಗಿ ಜನ ಜನಗಳ ಒಂದು ಉದ್ಧಾರಕ್ಕೆ, ಅವರ ಒಂದು ತಿಳುವಳಿಕೆಗೆ, ಅವರ ಉನ್ನತ ಒಂದು ಜೀವನಕ್ಕಾಗಿ ಯತಿಗಳು ಮತ್ತು ಅವತಾರ ಪುರುಷರುಗಳು ಉದಯ ಆಗ್ತಾಯಿದ್ರು. ಅವರೆಲ್ಲನೂ ಹಳ್ಳಿ ಹಳ್ಳಿಗೆ, ಊರು ಊರಿಗೆ ಹೋಗಿ ಒಂದು ದಿನ ಒಂದು ದಿನ ಎರಡು ದಿನ, ಒಂದು ವಾರ ಒಂದು ಊರಲ್ಲಿ ಉಳ್ಕೊಂಡು ಜನ ಜನಗಳಿಗೆ ಸಂಜೆ ಹೊತ್ತು ಕೂತ್ಕೊಂಡು ತಿಳುವಳಿಕೆಗಳು ಹೇಳ್ತಾಯಿದ್ರು. ಏನು ಮುಂದೆ ನಿಮ್ಮ ಜೀವನ ಹೀಗಿರಬೇಕು, ನಿಮ್ಮ ಮಕ್ಕಳ ಭವಿಷ್ಯ ಹೀಗಿರಬೇಕು, ನೀವು ಈ ಥರ ನಡ್ಕೋಬೇಕು ಅನ್ನೋ ಒಂಥರ ಅವ್ರಿಗೆ ಮುಂದಿನ ಜೀವನಕ್ಕೋಸ್ಕರ ಅವ್ರಿಗೆ ಒಂದು ಶ್ರೇಯಸ್ಕರವಾದ ಮಾತುಗಳನ್ನ ಹೇಳ್ತಾಯಿದ್ರು.
ಸೌಂಡ್ ಕಮ್ಮಿ ಮಾಡಮ್ಮ.
ಹಾಗೆಯೇ ಈ ವಾದಿ ಇದು ನಮ್ಮ ಲಕ್ಷ್ಮೀ ಶೋಭಾನೆ ವಾದಿರಾಜರು ರಚನೆ ಮಾಡಿರೋದು. ವಾದಿರಾಜರು ಹಾಗೆ ಕಾಲ್ನಡಿಗೆಯಲ್ಲಿ ಬರ್ತಾ ಇರ್ತಾರೆ ಒಂದು ಕಾಲದಲ್ಲಿ. ಅವರು ಒಂದು ಊರಿಗೆ ಬರ್ತಾರೆ. ಆ ಊರಿನ ಮುಖ್ಯಸ್ಥನ ಪಟೇಲ ಅಥವಾ ಶಾನ್ಭೋಗ ಏನಾದ್ರು ಏನಾದರೂ ಹೇಳ್ಬೋದು. ಊರಿನ ಮುಖ್ಯಸ್ಥ ಅವನ ಮಗನ ಮದುವೆ ನಡೀತಾ ಇರುತ್ತೆ. ಊರಿಂದ ಒಂದು ದೊಡ್ಡ ಜಾಗ ಇರುತ್ತೆ, ಆ ಜಾಗದಲ್ಲಿ ಮದುವೆ ನಡೀತಾ ಇರುತ್ತೆ. ಸರಿ, ಅವರು ಯತಿಗಳು ಬಂದರು ಅಂತ ಅವರು ಮನೆಯವರೆಲ್ಲ ಬಂದು ಅವರಿಗೆ ಪಾದ ಪೂಜೆ ಎಲ್ಲ ಮಾಡಿ ಯತಿಗಳನ್ನ ಯಾವ ಥರ ಉಪಚಾರ ಮಾಡಬೇಕು ಆ ಥರ ಎಲ್ಲ ಅವ್ರಿಗೆ ಉಪಚಾರ ಮಾಡಿ ಸತ್ಕಾರ ಮಾಡಿ ಅವ್ರಿಗೆ ಉಳ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟು, ಇವತ್ತು ಇಲ್ಲಿ ರಾತ್ರಿ ಉಳ್ಕೊಂಡು ಮಾರನೇ ದಿನ ನನ್ನ ಮಗನ ಮದುವೆ ಇದೆ, ಆ ವಧುವರರಿಗೆ ಆಶೀರ್ವಾದ ಮಾಡಿ ನೀವು ತೆರಳಬೇಕು ಅಂತ ಹೇಳ್ಬಿಟ್ಟು ಆ ಮುಖ್ಯಸ್ಥ ಕೇಳ್ಕೊತಾನೆ.
ಏಯ್.
ಆವಾಗ ಅವರು ರಾತ್ರಿ ಅಲ್ಲೇ ಉಳ್ಕೋತಾರೆ. ಆವಾಗ ಅವರಿಗೆ ಒಂದು ಸುಮ್ಮನೆ ಕಲ್ಪನೆ, ನಮ್ಮ ಮನುಷ್ಯರು ಮಾತ್ರದಲ್ಲೇ ಈ ಥರ ಮದುವೆಗೆ ಎಲ್ಲ ಗಂಡು ಹೆಣ್ಣನ್ನ ಒಡವೆ ವಸ್ತ್ರ ಅಲಂಕಾರಗಳು ಮಾಡಿ ಎಷ್ಟು ಸಂಭ್ರಮ ಪಡ್ತಾ ಇದ್ದಾರೆ. ಆ ಹಿಂದೆ ಲಕ್ಷ್ಮೀನಾರಾಯಣರ ಒಂದು ಕಲ್ಯಾಣೋತ್ಸವ ಹೇಗೆ ಆಗಿರಬಹುದು ಅಂತ ಒಂದು ಕಲ್ಪನೆ ಮಾಡ್ಕೋತಾರೆ.
ಹ್ಞೂ.
ಆ ಕಲ್ಪನೆ ಮಾಡಿಕೊಂಡು ಈ ಲಕ್ಷ್ಮೀ ಶೋಭಾನೆ ರಚನೆ ಮಾಡ್ತಾರೆ.
ಹಾಂ.
ಕನಸಲ್ಲಿ ಕನಸಲ್ಲಿ ರಚನೆ ಮಾಡ್ತಾರೆ ಅವರು.
ಹ್ಞೂ.
ಆವಾಗ ಸರಿ, ಕನಸಲ್ಲಿ ರಚನೆ ಮಾಡಿ ಅವ್ರಿಗೆ ಸ್ವಲ್ಪ ಹೊತ್ತಾದ್ಮೇಲೆ ನಿದ್ದೆ ಬರುತ್ತೆ. ಆಮೇಲೆ ಬೆಳಗ್ಗೆ ಎದ್ದು ಯಥಾರೀತಿ ಅವರ ಅನುಷ್ಠಾನಗಳನ್ನೆಲ್ಲ ಮುಗಿಸ್ಕೊಂಡು ಸರಿ ಮದುವೆ ನಡೀತಾ ಇರುತ್ತಲ್ಲ ಆ ಸ್ಥಳಕ್ಕೆ ಬರ್ತಾರೆ, ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡಬೇಕು ಅಂತ. ಆದರೆ ಎಲ್ಲರೂ ಅಳ್ತಾ ಇರ್ತಾರೆ. ಏನಕ್ಕೆ ಏನಾಯಿತು ಅಂತ ಕೇಳಿದಾಗ, ಇಲ್ಲ ರಾತ್ರಿ ಮಲಗಿದ್ದಾಗ ನಮ್ಮ ಮದುವೆ ಆಗ್ತಿರೋ ಹುಡುಗನಿಗೆ ಒಂದು ಹಾವು ಬಂದು ಕಚ್ಚೋಗ್ಬಿಟ್ಟಿದೆ, ಅವನು ಪ್ರಾಣತ್ಯಾಗ ಮಾಡಿಬಿಟ್ಟಿದ್ದಾನೆ, ನಾವು ಇನ್ನೇನು ಮದುವೆ ಮಾಡೋದು, ಇನ್ನೇನು ಸಂಭ್ರಮ ಪಡೋದು ಅಂತ ಹೇಳ್ಬಿಟ್ಟು ತಂದೆ ತಾಯಿಗಳು ಬಂಧು ಬಳಗದವರೆಲ್ಲ ತುಂಬ ದುಃಖ ಪಡ್ತಾರೆ. ಇದೇನು, ನಾನು ಅಷ್ಟು ರಾತ್ರಿಯಲ್ಲಿ ಲಕ್ಷ್ಮೀನಾರಾಯಣ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಅಷ್ಟು ಒಂದು ಪದಗಳನ್ನು ಒಂದು ಜೋಡಿಸಿ ರಚನೆ ಮಾಡಿದ್ದ ಲಕ್ಷ್ಮೀನಾರಾಯಣರ ಒಂದು ಲಕ್ಷ್ಮೀ ಶೋಭಾನೆಯಲ್ಲೇ ವ್ಯರ್ಥ ಆಗೋಯ್ತಾ ನನಗೆ, ಅಷ್ಟು ಚೆನ್ನಾಗಿ ರಚನೆ ಮಾಡಿದೆ, ಇಲ್ಲಿ ನೋಡಿದರೆ ಈ ಮದುವೆನೇ ಆಗ್ದಾಗ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರ ಕಮಂಡಲುವಿಂದ ಮೂರು ಬೊಕ್ಸೆ ನೀರು ತಗೊಂಡು ನಾನು ರಚಿಸಿದ ಒಂದು ಆ ಲಕ್ಷ್ಮೀ ಶೋಭಾನೆ ನಿಜವೇ ಆಗಿದ್ದರೆ, ಆ ಲಕ್ಷ್ಮೀನಾರಾಯಣರ ಕಲ್ಯಾಣ ಹೀಗೆ ನಡೆದಿದ್ರೆ ಇಲ್ಲಿಯ ಆ ಗಂಡು ಹೆಣ್ಣು ಸಹ ಲಕ್ಷ್ಮೀನಾರಾಯಣ ಸ್ವರೂಪರೇ ಆಗಿರ್ತಾರೆ, ಇವಂಗೆ ಜೀವದಾನ ಮಾಡಪ್ಪ ಅಂತ ಹೇಳ್ಬಿಟ್ಟು ಲಕ್ಷ್ಮೀನಾರಾಯಣರು ಕೇಳಿಕೊಂಡು ಆ ಕಮಂಡಲದ ನೀರು ನೀರನ್ನ ಚಿಮುಕಿಸ್ತಾರೆ. ಆವಾಗ ನಿದ್ದೆಯಲ್ಲಿದ್ದ ಎದ್ದೊಂಥರ ಹುಡುಗ ಎದ್ದೇಳ್ತಾರೆ. ಆಮೇಲಿಂದ ಸರಿ ಎಲ್ಲ ಸರಿ ಆಯಿತು, ಮದುವೆ ಆಯಿತು ಇಬ್ಬರಿಗೂ. ಆ ಒಂದು ಇದು ಒಂದು ಸ ಸನ್ನಿವೇಶ ಆ ಜನಗಳಿಗೆ ಒಂಥರ ತುಂಬ ಮನಸ್ಸಿಗೆ ಮುಟ್ಟುತ್ತೆ. ಓ ಇನ್ನೋಡು ಆ ಒಂದು ಜೀವ ಹೋಗಿದ್ದ ಜೀವ ಬಂತಲ್ಲ, ಆ ಥರ ಇಂದು ಇದರಲ್ಲೊಂದು ಪವರ್ ಇದೆ ಲಕ್ಷ್ಮೀ ಶೋಭಾನೆಯಲ್ಲಿ ಅಂತ. ಅದು ಮುಂದಕ್ಕೆ ವಾದಿರಾಜರು ಅದನ್ನು ನೂರ ಎಂಟು ಶ್ಲೋಕ ಮಾಡಿ ಮಾಡಿದ್ದಾರೆ. ಆ್ಯಕ್ಚುಲಾಗಿ ಇಲ್ಲಿ ನಾವು ಹಾಡೋದು ಬರೀ ಐವತ್ತೆರಡು ಐವತ್ನಾಲ್ಕು ಏನೋ ಶ್ಲೋಕ ಹಾಡ್ತೀವಿ. ಯಾಕೆಂದರೆ ಇವರು ಆರ್ ಕೆ ಪದ್ಮನಾಭನ್ನು ನೂರ ಎಂಟು ಶ್ಲೋಕ, ಅದು ಒಂದೇ ಅರ್ಥ ಬರೋ ಥರ ನಾಲ್ಕು ನಾಲ್ಕು ಶ್ಲೋಕ ಇದೆ. ಅದಕ್ಕೆ ಅದು ಹಾಡೋಕ್ಕೆ ಜನಗಳಿಗೆ ನೂರ ಎಂಟು ಶ್ಲೋಕ ಹಾಡೋಕ್ಕೆ ತುಂಬ ಸಮಯ ತಗೊಳುತ್ತೆ, ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಇದು ಸೋದೆ ಮಠದ ಸ್ವಾಮಿಗಳಿಗೆ ಹೋಗಿ ಕೇಳಿ ಅವ್ರ ಪರ್ಮಿಷನ್ ತಗೊಂಡು ಐವತ್ನಾಲ್ಕು ಶ್ಲೋಕಗಳಿಗೆ ಅದನ್ನು ಮಿನಿಮೈಸ್ ಮಾಡಿ ಅದನ್ನು ರಾಗಗಳು ಹಾಕಿ ಸುಮಾರು ಸ್ಟೂಡೆಂಟ್ಸ್ಗೆ ಅವ್ರಿಗೆ ಹೇಳ್ಕೊಟ್ಟಿದ್ದಾರೆ. ನಮಗೂ ಒಬ್ಬರು ಅವ್ರ ಸ್ಟೂಡೆಂಟು ಹೀಗೆ ಕ ಹೇಳ್ಕೊಟ್ರು. ಅದನ್ನು ನಾವು ಸುಮ್ಮನೆ ಒಂದು ವಾರ ಕಲ್ತ್ಕೊಂಡ್ವಿ. ಅದನ್ನು ನಮ್ಮ ಶಾಂತ ಮೇಡಮ್ಮು ಇನ್ನೂ ನಮಗೆ ಇಂಪ್ರೂವ್ ಆಗಿ ಇವಾಗ ಎಲ್ಲಿ ಸರಾಗವಾಗಿ ಕೂತ್ಕೊಂಡು ಹಾಡಿದ್ದೀವೋ ಆ ಥರ ಸರಾಗವಾಗಿ ಹಾಡೋ ಥರ ಅದನ್ನು ಅಭ್ಯಾಸ ಮಾಡಿಸಿದ್ದಾರೆ. ಈ ರೀತಿ ಈ ಥರ ಲಕ್ಷ್ಮೀ ಶೋಭಾನೆದು ಪವರ್ ಇದೆ. ಏನೇ ಶುಭ ಕಾರ್ಯಗಳನ್ನು ನೀವು ಮಾಡಿದ್ರು ಮನೆಯಲ್ಲಿ ಇದನ್ನು ಹೇಳಿಸಿದ್ರೆ, ಮದುವೆಗಳು ಹೇ ಮದುವೆ ಆಗೋಕ್ಕೆ ಮುಂಚೆ ಹೇಳಿಸಿದ್ರೆ ಮದುವೆ ಆಗುತ್ತೆ, ಮದುವೆ ಆದಮೇಲೆ ಹೇಳಿಸಿದ್ರೆ, ಮದುವೆ ಟೈಮಲ್ಲಿ ಹೇಳಿಸಿದ್ರೆ ವಧುವರರಿಗೆ ಶುಭ ಆಗುತ್ತೆ. ಆಮೇಲಿಂದ ದುಡ್ಡು ಕಾಸು ಕಳ್ಕೊಂಡಿದ್ರೆ ಇದನ್ನು ಸಂಕಲ್ಪ ಮಾಡ್ಕೊಂಡು ಹೇಳಿಸಿದ್ರೆ ನಿಮಗೆ ನೂರಕ್ಕೆ ನೂರು ಕಳ್ಕೊಂಡಿದ್ರೆ ಒಂದು ಐವತ್ತು ಭಾಗನಾದರೂ ಸಿಗುತ್ತೆ. ಆ ಥರ ಇದರಲ್ಲಿ ಒಂದು ಶಕ್ತಿ ಇದೆ. ಈ ಒಂದು ವಾಕ್ಯಗಳಲ್ಲಿ ಅಷ್ಟು ಸತ್ಯ ಇದೆ. ಹಾಗಾಗಿ ನಮ್ಮನ್ನು ಇದುವರೆಗೆ ಸುಮಾರು ಎಲ್ಲಿ ಸುಮಾರು ಕಡೆ ಹಾಡ್ಬಿಟ್ಟಿದ್ದೀವಿ ನಾವು ಇದನ್ನು. ಲಕ್ಷ್ಮೀ ಶೋಭಾನೆ ಎಲ್ಲ ಕಡೆ ಶುಭವಾಗಿದೆ. ಲಕ್ಷ್ಮೀ ಶೋಭಾನೆ ಹಾಡಿರೋ ಕಡೆ ಎಲ್ಲ ನಮಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಯಾರೋ ಹೀಗೆ ಒಬ್ಬರು ಮಲ್ಲಾಡಿ ಜಯಶ್ರೀ ಅಂತ ಅವರು ಫೇಮಸ್, ಅನ್ನಮಯ್ಯ ಕೀರ್ತನೆಗಳಿಗೆ ಫೇಮಸ್ಸು. ಅವ್ರ ಮನೆಯಲ್ಲಿ ಅವ್ರಿಗೆ ಹೀಗೆ ಟ್ರಿಪ್ ಹೋಗಿದ್ರು, ಅವ್ರಿಗೆ ಸನ್ಮಾನ ಮಾಡಿ ಒಂದು ಕೈಗೆ ಕಡಗ ಎಲ್ಲ ತೋರಿಸಿದ್ರು. ಅದು ಸಮೇತ ಹಿಡಿದು ಎಲ್ಲ ಕಳ್ತನ ಆಗೋಗ್ಬಿಟ್ಟಿತ್ತು. ಅವ್ರ ರಿಲೇಷನ್ ಒಬ್ಬರು ಈ ಥರ ಹೇಳಿಸಿ ತುಂಬ ಒಳ್ಳೆಯದು ಅಂತಂದಿದ್ದಕ್ಕೆ ನೋಡಿ ನಾವು ಹೋಗಿ ಸಂಕಲ್ಪ ಮಾಡಿ ಹೇಳಿಸ್ಬಿಟ್ಟು ಬಂದ್ವಿ, ಅವರಿಗೆ ಅವ್ರು ಕಳ್ಕೊಂಡಿದ್ದೆಲ್ಲ ಸಿಕ್ತು. ಆ ಥರ ನಮಗೆ ಈ ಥರ ಸಿಕ್ತು, ನಮ್ಮ ಮನೇಲಿ ಮದುವೆ ಆಯಿತು, ನಮ್ಮ ಮನೆ ಮನೆ ಕಟ್ಕೊಂಡ್ವಿ, ಆ ಥರ ತುಂಬ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ಹಾಗಾಗಿ ಇದು ಈ ಒಂದು ಲಕ್ಷ್ಮೀ ಶೋಭಾನೆಯಲ್ಲಿ ಅಷ್ಟು ಒಂದು ಶಕ್ತಿ ಇದೆ. ನಿಮ್ಮ ಮನೆಯಲ್ಲಿ ಹೇಳ್ಸಿದ್ದೀರಾ, ಖಂಡಿತ ಮದುವೆ ಮಾಡ್ತಿದ್ದೀರಾ ನಿಮ್ಮ ಮಗಳ.
ಮಗಳಿಗೆ ಮದುವೆ ಮಾಡ್ತೀರಾ. ಅವ್ರ ಗಂಡ ಹೆಂಡತಿ ಉನ್ನತೋನ್ನತವಾಗಿ ಅಭಿವೃದ್ಧಿ ಆಗಲಿ, ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಯಾಗಿ ಗಂಡು ಗಂಡ ಹೆಂಡತಿ ಮಕ್ಕಳಾಗಿ ಅವ್ರ ಸಮೇತ ಚೆನ್ನಾಗಿ ಅವ್ರ ಸಂಸಾರ ಚೆನ್ನಾಗಿಟ್ಟಿರಲಿ ಅಂತ ಆ ಲಕ್ಷ್ಮೀನಾರಾಯಣರನ್ನ ನಾವು ಕೇಳ್ಕೊತೀವಿ.